ಬೇಕು ಬ್ರಾಹ್ಮಣ ಸಮಾಜಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ. ಈ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಈ ಸರ್ಕಾರಕ್ಕೆ
ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸಿಯಾವರ ರಾಮಚಂದ್ರಕ್ಕೆ, ಸಿಯಾವರ ರಾಮಚಂದ್ರಕ್ಕೆ.
ಸ್ಫೂರ್ತಿ ಕಾಲೇಜಿನ ಸಿಇಟಿ ಎಕ್ಸಾಮ್ ಅಲ್ಲಿ ನಮ್ಮ ವಿದ್ಯಾರ್ಥಿಗೆ ಜಾನುವಾರು ಹಾಕೊಂಡು ಬಂದಿದ್ದಾನೆ ಅಂತಂದು ಅಲ್ಲಿನ ಆಡಳಿತ ಮಂಡಳಿ ಹಾಗೂ ಇಲಾಖೆಯ ಸಿಬ್ಬಂದಿಗಳು ಪರೀಕ್ಷೆಗೆ ನಿರಾಕರಣೆ ಮಾಡಿದ್ರು. ಅದನ್ನು ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ಆಸ್ ಎ ಹಿಂದೂ ಆಗಿ ನಾನು ಖಂಡನೆ ಮಾಡ್ತೀನಿ ಮೊಟ್ಟ ಮೊದಲದಾಗಿ. ಯಾಕಂದ್ರೆ ಯಾವುದೇ ಕೆಇಎ ಕಾನೂನಲ್ಲಿ ಎಲ್ಲೂ ಇಲ್ಲ ಈ ಜನವಾರ ಹಾಕೊಂಡು ಬಂದ್ರೆ ಎಕ್ಸಾಮ್ ಬರಂಗಿಲ್ಲ, ಲಿಂಗ ಹಾಕೊಂಡು ಬಂದ್ರೆ ಎಕ್ಸಾಮ್ ಬರಂಗಿಲ್ಲ. ಇದನ್ನು ಮೀರಿ ರಾಜ್ಯ ಸರ್ಕಾರ ಈ ಒಂದು ಆಡಳಿತ ಒಂದು ದುಷ್ಟ ತುಗ್ಲಕ್ ದರ್ಬಾರ್ ಅನ್ನಿಸ್ತಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಭವಿಷ್ಯದ ಈ ಹುಡುಗನ ವಿದ್ಯಾಭ್ಯಾಸ ಮುಂದೆ ಇಂಜಿನಿಯರ್ ಆಗ್ತೀನೋ, IAS IPS ಆಗಿ ದೇಶ ಸೇವೆ ಮಾಡ್ತೀನೋ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಕಾನೂನದಲ್ಲೇ ಇದೆ, ಸಂವಿಧಾನದ 25ನೇ ಪರಿಚ್ಛೇದದಲ್ಲಿ ಯಾವುದೇ ಧರ್ಮಕ್ಕೆ ಅನ್ಯಾಯ ಆಗ್ಬಾರ್ದು, ಯಾವುದೇ ಧರ್ಮಕ್ಕೆ ನೋವು ತರಬಾರ್ದು ಅಂತ. ಈ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಯಾವ ಮಾತೆತ್ತರೆ ಸಂವಿಧಾನ ಬಗ್ಗೆ ಗೌರವ ಕೊಡ್ತೀನಿ ಅಂತ ರಾಜ್ಯ ಮುಖ್ಯಮಂತ್ರಿ ಹೇಳ್ತಾರ. ಈಗ ಅಲ್ಲಿ ಹುಡುಗ ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮುಖ್ಯಮಂತ್ರಿಗಳೇ ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳಕ್ ಇಷ್ಟಪಡ್ತೇನೆ. ಘಟನೆಯಾಗಿ 48 ತಾಸಾಯ್ತು, ಇನ್ನೂ ಕೂಡ ಒಂದು ಆಕ್ಷನ್ ಈ ಸರ್ಕಾರದಿಂದ ಆಗಿಲ್ಲ. ಈ ಕುಟುಂಬಕ್ಕೆ ಸಾಂತ್ವನ ಕೊಡುವಂತ ಕೆಲಸ ಇಬ್ಬರು ಸಚಿವರು ಕೂಡ ಮಾಡಿಲ್ಲ, ಲೋಕಲ್ದಲ್ಲಿ ಇದ್ರು ಕೂಡ. ಅವರು ಆದಷ್ಟು ಬೇಗ ಬಂದು ಇವನನ್ನ ಸಾಂತ್ವನ ಹೇಳಿ ಸಿಇಟಿ ಎಕ್ಸಾಮ್ ಬರೆದು ಅವನಿಗೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಬೇಕು ಕೊಡ್ಬೇಕಂತ ನಾನು ಸಭೆ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬ್ರಾಹ್ಮಣ ಸಮಾಜ ಎಂದು ದೇಶ ಪರ, ಜನರ ಪರ, ಸಂಸ್ಕೃತಿ ಪರ, ದೀನ್ ದಲಿತರ ಪರ ಕೆಲಸ ಮಾಡುವಂತ ಯಾವ್ದಾರ ಸಮಾಜ ಇದ್ರೆ ಅದು ಬ್ರಾಹ್ಮಣ ಸಮಾಜ. ಯಾರಿಗೂ ಮನಸ್ಸಿಗೆ ನೋವು ಕೊಡಲ್ಲ, ಎಲ್ಲರನ್ನೂ ಒಳ್ಳೇದ್ ಬಯಸುತ್ತೆ. ಅವ್ರು ಮಾಡಿದ ಪೂಜೆ ಪುನಸ್ಕಾರದಿಂದ ಇಡೀ ಹಿಂದೂ ಧರ್ಮಕ್ಕೆ ಒಳ್ಳೇದಾಗ್ತಾ ಇದು, ಯಾರನ್ನು ಮರಿಬಾರ್ದಂತ ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ಅದಕ್ಕೆ ಈ ಘಟನೆ ಏನ್ ತೀರ್ಥಹಳ್ಳಿಯಲ್ಲಿ ಆಗಿದೆ, ಇಲ್ಲಾಗಿದೆ, ಮುಂದೆ ಎಲ್ಲೂ ಕೂಡ ಕಲ್ಪಿಸಬಾರ್ದು. ಈ ತರಹದ ರಾಜ್ಯದಲ್ಲಿ ಇಡೀ ಹಿಂದೂ ಸಮಾಜ ದಂಗೆ ಹೇಳಿ ಈ ಸಮಾಜದ ಹಿಂದೆ ನಿಲ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿನ್ನೆ ಕೂಡ ಇದ್ರ ಬಗ್ಗೆ 10,000 ಜನಸಂಖ್ಯೆ ಇದ್ರ ಬಗ್ಗೆ ಉಲ್ಲೇಖ ಆಗಿದೆ ನಿನ್ನ ಹೋರಾಟದಲ್ಲಿ, ನಮ್ಮ ಜನ ಆಕ್ರೋಶದಲ್ಲಿ.
ಒಂದ್ ಕಡೆ ಎಲ್ಲಾ ಕಡೆ ಬೆಲೆ ಏರಿಸ್ತಾರ, ಮತ್ತೆ ಹಿಂದೂ ಧರ್ಮ ಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿ ಅನ್ಯಾಯ ಕೂಡ ಈ ಸರ್ಕಾರ ಮಾಡ್ತಾ ಇದೆ. ಆದಷ್ಟು ಬೇಗ ಈ 48 ತಾಸು ಆಯ್ತು, 24 ಗಂಟೆಯಲ್ಲಿ ಉಸ್ತುವಾರಿ ಸಚಿವರು ಸರಿಪಡಿಸ್ತೀನಿ ಅಂತ ಈಗ 48 ತಾಸಾಯ್ತು. ಏನ್ ಹೇಳ್ತೀರಿ ನೀವು? ರಾಜ್ಯದ ಏನ್ ಕನ್ಸಲ್ಟ್ ಮಿನಿಸ್ಟರ್ ಇದ್ದಾರೆ, ಅವ್ರ ತಕ್ಷಣ ನಾಳೆ ಬೀದರ್ ಬಂದು ಕುಟುಂಬ ಸಾಂತ್ವನ ಹೇಳ್ಬೇಕು. ರಾಜ್ಯದ ಜನರ ಮುಂದೆ ಬೇಷರತ್ ಕ್ಷಮೆ ಯಾಚನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ನಾನು.